Hi friends, welcome to Hema Nagaraj Vlogs. ನಾನು ಹೇಮಾ. ಕೇವಲ ಒಂದು ಕಪ್ ಅವಲಕ್ಕಿ ಇದ್ದರೆ ಸಾಕು. ಅವಲಕ್ಕಿಲಿ ನೂರು ರೋಲ್ ಮಾಡ್ಬೋದು. ಒಂದು ಕಪ್ ಅವಲಕ್ಕಿಲಿ ನೂರು ರೋಲ್ ಮಾಡ್ಬೋದು. ಅದು ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೀವೇ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡ್ರೆ ಕ್ರಿಸ್ಪಿನೆಸ್ಸು. ಬನ್ನಿ ಮಾಡೋಕ್ಕೆ ಹೋಗೋಣ. ಇದಕ್ಕೆ ಒಂದು ಕಪ್ಪು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಆದರೂ ಪರವಾಗಿಲ್ಲ, ಗಟ್ಟಿ ಅವಲಕ್ಕಿ ಆದರೂ ಪರವಾಗಿಲ್ಲ. ಅದನ್ನು ಒಂದು ಐದು ನಿಮಿಷ ನೆನೆ ಹಾಕ್ಕೊಳ್ತೀನಿ. ಅದಕ್ಕೆ ಮುಂಚೆ ಅದಕ್ಕೊಂದು ಎರಡು ಕಪ್ ನೀರು ಹಾಕಿ ಚೆನ್ನಾಗಿ ಅದರಲ್ಲಿ ಮಣ್ಣು ಮತ್ತು ಹುಲ್ಲು ಏನಾರು ಇದ್ದರೆ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಡೋಣ, ಓಕೆನಾ? ಇದನ್ನು ವಾಶ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ, ಮಿನಿಮಮ್ ಐದು ನಿಮಿಷ, ಓಕೆನಾ? ಇದನ್ನು ಚೆನ್ನಾಗಿ ಸ್ಟ್ರೈನರಲ್ಲಿ ಸೋಸ್ಕೊಳ್ಳೋಣ. ಸ್ಟ್ರೈನರಲ್ಲಿ ಸೋಸ್ಕೊಂಡ್ರೂ ಸ್ವಲ್ಪ ಹೊತ್ತು ಅದರಲ್ಲಿ ನೀರಂಶ ಇರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಸ್ಟ್ರೈನರಲ್ಲಿ ಸೋಸ್ಬಿಟ್ಟು ತೂತಿನ ಬಟ್ಲಲ್ಲಿ ಅದನ್ನು ನೀರೆಲ್ಲ ಚೆನ್ನಾಗಿ ಎರಡು ಅಂಗೈಯಿಂದ ಹಿಂಡಿ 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 ಎತ್ತಿಟ್ಕೊಂಡ್ಬಿಡ್ತೀನಿ. ತುಂಬ ಸಿಂಪಲ್ಲು. ಒಂದು ಕಪ್ ಅವಲಕ್ಕಿಲಿ ನೂರು ಅವಲಕ್ಕಿ ರೋಲ್ ಮಾಡ್ಬೋದು, ಓಕೆನಾ? ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೀವೇ ಸೌಂಡ್ ಕೇಳಿಸ್ಕೊಂಡ್ರಲ್ಲ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಒತ್ತಿ ಅಂತ ಹೇಳ್ತಾ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಬನ್ನಿ. ನಮ್ಮ ಅವಲಕ್ಕಿ ನೆಂದಿದೆ, ಹತ್ತೇ ಹತ್ತು ನಿಮಿಷ. ನಿಮ್ಗೆ ಟೈಮ್ ಇಲ್ಲ ಅಂದರೆ ಮಿನಿಮಮ್ ಐದು ನಿಮಿಷ ನೆನ್ ನೆನೆಸಿ, ಓಕೆನಾ? ಈಗ ಅದಕ್ಕೆ ಒಂದು ಕಪ್ಪಷ್ಟು ಅವಲಕ್ಕಿಗೆ ಅರ್ಧ ಕಪ್ಪಷ್ಟು ಕ್ಯಾರೆಟ್ ಹಾಕ್ಕೊಳ್ತೀನಿ, ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಯಾಕಂದರೆ ಅಚ್ಕಾರದ ಪುಡಿನೂ ಹಾಕ್ತಾಯಿದ್ದೀನಿ. ಮತ್ತು ಒಂದೇ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಓಕೆ. ಮನೇಲಿ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತೀನಿ, ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ, ಓಕೆನಾ? ಇಲ್ಲಿ ಅವಲಕ್ಕಿ ಮತ್ತು ಅಕ್ಕಿ ಹಿಟ್ಟು ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಒಂದೇ ಒಂದು ಕಪ್ಪು ಅವಲಕ್ಕಿಯಿಂದ ನೂರು ರೋಲ್ ಮಾಡ್ಬೋದು ಅಲ್ವಾ? ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಕಾಫಿ ಟೀ ಟೈಮ್ಗೆ. ಮತ್ತು ಮಕ್ಕಳೆಲ್ಲ ಮನೇಲಿರ್ತಾರೆ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿ ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಡೈಜೆಷನ್ಗೂ ಒಳ್ಳೆಯದು. ಎಣ್ಣೆಲಿ ಕರ್ದಿರ್ತೀವಲ್ಲ, ಚೆನ್ನಾಗಿ ಡೈಜೆಷನು ಆಗುತ್ತೆ ಅಂತ. ಇದಕ್ಕೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಕಾಶ್ಮೀರಿ ಚಿಲ್ಲಿ ಪೌಡ್ರು. ಇನ್ನು ಬೇಡ ಅನ್ನೋದಾದರೆ ಸ್ವಲ್ಪ ಗ್ರೀನ್ ಚಿಲ್ಲೀಸ್ನೇ ಹಾಕಿದ್ವಲ್ಲ, ಅದನ್ನು ಜಾಸ್ತಿ ಮಾಡ್ಕೊಳ್ಳಿ. ಇದಕ್ಕೆ ವಿಶೇಷವಾದ ಟೇಸ್ಟ್ ಕೊಡಲಿ ಅಂತ ನಾನು ಕ್ಯಾಪ್ಸಿಕಮ್ನ ಹೆಚ್ಚು ಹಾಕಿದ್ದೀನಿ, ಅದು ಎಡಿಟ್ ಆಗೋಗಿದೆ. ಸೊ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ ಸಣ್ಣಕ್ಕೆ ಹೆಚ್ಚಿ. ಇದನ್ನು ನೋಡಿ, ಅಕ್ಕಿ ಹಿಟ್ಟು ಥರ ಅಕ್ಕಿ ರೊಟ್ಟಿಗೆಲ್ಲ ಹೆಂಗೆ ಹಿಟ್ಟು ಕಲಿಸ್ತೀವಿ ಆ ಥರ ಕಟ್ ಕಲಿಸ್ಬಿಟ್ಟು ನೋಡಿ, ಈ ಥರ ಸಿಲಿಂಡ್ರಿಕಲ್ ಶೇಪಲ್ಲಿ ಚೆನ್ನಾಗಿ ಎರಡು ಕೈಗೆ ಅಂಗೈಗೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಒಂದಕ್ಕೊಂದು ನಾದ್ಕೊಳ್ಳೋಣ, ಓಕೆನಾ? ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ಸಾಫ್ಟಾಗಿ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ. ಒಳಗಡೆ ನಿಮಗೆ ತೋರಿಸ್ತೀನಿ, ಅದು ಕರೆದ್ಬಿಟ್ಟು ಎಷ್ಟು ಹೋಲ್ಸ್ ಹೋಲ್ಸಾಗಿ ಬರುತ್ತೆ ಅಂದರೆ ಪರ್ಫೆಕ್ಟ್ ಮೆಷರ್ಮೆಂಟ್ ನಾ ಹೇಳ್ದಂಗೆ. ಏನಿಲ್ಲ, ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಅವಲಕ್ಕಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ಥರ ಚೆನ್ನಾಗಿ ಎಲ್ಲೂ ಕ್ರ್ಯಾಕ್ಸ್ ಇರಬಾರ್ದು. ಈ ಥರ ಅಂಗೈಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಉಜ್ಜೋಣ. ಇದು ಒಂದು ತಿಂಗಳವರೆಗೂ ಇರುತ್ತೆ, ಏನೂ ಕೆಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಇರೋ ಮನೇಲಿ ಒಂದು ನಿಮಿಷವೂ ಇರೋಲ್ಲ. ಈಗ ಮಕ್ಕಳಿಗೆಲ್ಲ ಬೇಸಿಗೆ ರಜೆ ಇದೆ, ದಯವಿಟ್ಟು ಮಾಡಿಕೊಡಿ, ಅವರು ತಿಂದು ಎಂಜಾಯ್ ಮಾಡಲಿ. ಸೊ ಸೂಪರಾಗಿರುತ್ತೆ.
ಇದಕ್ಕೆ ಅಡಿಷ್ನಲ್ ಆಗಿ ನೀವು ಬೇಕಾದ್ರೆ ಕ್ಯಾಬೇಜ್ನ ತುರಿದು ಹಾಕ್ಕೊಳ್ಬೋದು, ಸ್ಪ್ರಿಂಗ್ ಆನಿಯನ್ಸ್ ಹಾಕ್ಕೊಳ್ಬೋದು, ನಿಮ್ಮ ಇನ್ನೋವೇಟಿವ್ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಬೋದು. ನೋಡಿ ಈ ಥರ ಎಲ್ಲ ಮಾಡಿಟ್ಕೊಂಡ್ರೆ ಒಂದು ಕಪ್ ಅವಲಕ್ಕಿಲಿ ನೂರು ಅವಲಕ್ಕಿ ರೋಲ್ ಮಾಡ್ಬೋದು. ನೋಡಿ ಯಾವ ರೀತಿ ಇದೆ ಅಂತ, ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ ಯಮ್ಮಿಯಾಗಿರುತ್ತೆ. ಈಗಾಗಲೇ ನಾನು ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಹೆಚ್ಚೆಚ್ಚು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಿಟ್ಕೊಳ್ಳೋ ಚಾನ್ಸಸ್ ಎಲ್ಲೂ ಇಲ್ಲ. ನಾ ಹೇಳಿದ ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ಹಾಕಿ ನೋಡಿ. ಚೆನ್ನಾಗಿ ಎಣ್ಣೆ ಕಾದಿರಬೇಕು, ಹೊಗೆ ಬರಂಗಂತೂ ಕಾಯಿಸ್ಬೇಡಿ. ಸಿಮ್ ಟು ಮೀಡಿಯಮ್ ಇಟ್ಕೊಳ್ಳಿ, ಮಧ್ಯದಲ್ಲಿ ಇಟ್ಕೊಂಡು ಚೆನ್ನಾಗಿ ಅದನ್ನು ಡೀಪ್ ಫ್ರೈ ಮಾಡಿ. ಇದಕ್ಕೆ ನೆಂಚ್ಕೊಳ್ಳೋಕೆ ಏನು ಬೇಡ, ಯಾಕಂದರೆ ಉಪ್ಪು, ಹುಳಿ, ಖಾರ ಪ್ರತಿಯೊಂದು ಇದರಲ್ಲಿರುತ್ತೆ. ಬೇಕು ಅಂದರೆ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಕರ್ಕೊಳ್ಳೋಣ. ಬೇಕು ಅಂದರೆ ನೀವು ಟೊಮೆಟೊ ಸಾಸ್ ಯೂಸ್ ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಅಥವಾ ಗ್ರೀನ್ ಚಿಲ್ಲಿ ಸಾಸು, ಸ್ವಲ್ಪ ಖಾರ ಇಷ್ಟಪಡೋರಾದರೆ ಆ ಸಾಸ್ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಥವಾ ಪುದೀನ ಚಟ್ನಿ, ಏನು ಬೇಡ ಹಾಗೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಟೊಮೆಟೊ ಕೆಚಪ್ ಜೊತೆ ಸರ್ವ್ ಮಾಡಿದೆ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂದರು. They really enjoyed it. ಓಕೆನಾ? ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ ಯಾವ ಥರ ಬಂದಿದೆ ಅಂತ. ಇದನ್ನು ಹೊಂಬಣ್ಣಕ್ಕೆ ಬರಬೇಕು ಅಂತ ಕಾಯ್ಕೊಂಡು ಕೂತ್ಕೊಳ್ಬೇಡಿ, ಯಾಕಂದರೆ ಅದು ಸುತ್ತ ನೋಡಿ ಬೆಂದ ಮೇಲೆ ಎಣ್ಣೆ ಕುದಿಯೋದು, ಬಾಯ್ಲಿಂಗ್ ಎಣ್ಣೆ ಅದು ಕಮ್ಮಿ ಆಗುತ್ತೆ, ಎಣ್ಣೆದು ಹೀಟು, ಆವಾಗ ಅದು ಬೆಂದಿದೆ ಅಂತ ಅರ್ಥ. ಕೆಂಪಗಾಗಬೇಕು ಅಂದರೆ ಅದು ಸೀದೋಗುತ್ತೆ ಅಂತಲೇ ಅರ್ಥ. ನೋಡಿ ಈ ಥರ ಹೊಂಬಣ್ಣಕ್ಕೆ ಬಂದರೆ ಸಾಕು, ಇದನ್ನು ಎತ್ತಿಟ್ಕೊಂಬಿಡೋಣ. ಈ ಥರ ಎಲ್ಲ ಬ್ಯಾಚ್ ಬೈ ಬ್ಯಾಚ್ ಮಾಡ್ಕೊಳ್ತೀನಿ. ಮತ್ತೆ ಇನ್ನೊಂದು ಸಲ ಸೌಂಡ್ ಕೇಳಿಸ್ಕೊಳ್ಳಿ, ಎಷ್ಟು ಕ್ರಿಸ್ಪಿಯಾಗಿದೆ ಗೊತ್ತಾ, ನಿಜವಾಗ್ಲೂ ಅಷ್ಟು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಸಲ ಮಕ್ಕಳು ಕೇಳ್ತಾರೆ ನಿಮ್ಮ ಡೆಫಿನೆಟಾಗಿ ಮಾಡಿಕೊಡು ಅಂತ. ಅಷ್ಟು ಸಿಂಪಲ್ಲು, ಯಾರೂ ನಂಬಲ್ಲ, ಯಾರಿಗೂ ಹೇಳೋಕೆ ಹೋಗ್ಬೇಡಿ ಇದು ಏನರಿಂದ ಮಾಡಿರೋದಂತ. ಅವ್ರಿಗೆ ತಿನ್ನೋಕೆ ಕೊಡಿ, ಅವ್ರು ಹೇಳಿದ್ಮೇಲೆ ನೀವು ಕೇಳಿಸ್ಕೊಳ್ಳಿ ಯಾವುದರಿಂದ ಅಂತ ನೀವು ಹೇಳ್ಬೋದು ಅವಾಗ, ಅಯ್ಯೋ ಅವಲಕ್ಕಿಯಿಂದ ಅಂತ ಅವ್ರು ಡೆಫಿನೆಟಾಗಿ ನಂಬಲ್ಲ. ನೋಡಿ ಒಂಚೂರು ಕಿತ್ತೋಗಿಲ್ಲ, ಒಡೆದೋಗಿಲ್ಲ, ಅಷ್ಟು ಕ್ರಿಸ್ಪಿಯಾಗಿದೆ ಸೌಂಡು ಅಂತ. ತುಂಬ ಟೇಸ್ಟಿಯಾಗಿದೆ, ಯಮ್ಮಿಯಾಗಿದೆ. ಓಕೆನಾ? ನೋಡಿ ಇದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆ ನೋಡಿ ತೂತು ತೂತಾಗಿ ಹೇಗಿದೆ ಅಂತ, ಪರ್ಫೆಕ್ಟಾಗಿದೆ ಮೆಷರ್ಮೆಂಟು, ಸೂಪರಾಗಿ ರೆಡಿಯಾಗಿದೆ. ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನಮ್ಮ ನೂರು ರೋಲ್ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಬನ್ನಿ ಅದರ ಸೌಂಡ್ ತೋರಿಸ್ತೀನಿ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೇನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ ಏನು ಸೂಪರಾಗಿ ಟೇಸ್ಟಿಯಾಗಿ ರೆಡಿಯಾಗಿದೆ. ಓಕೆನಾ? Thank you for watching. ನೋಡಿದ್ರೆ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Until then take care, bye, thank you.